ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಪ್ರೆಸ್ಟೀಜ್ ಕಂಪ್ನಿಯ cast iron ತವಾನ unboxing ಮಾಡ್ತಾಯಿದ್ದೀನಿ. ಈ cast iron ಪಾತ್ರೆಗಳಿಂದ ನಮಗೆ ಏನೆಲ್ಲ ಪ್ರಯೋಜನ ಇದೆ, ಇದನ್ನು ಹೇಗೆ ಯೂಸ್ ಮಾಡಬೇಕು, ಈ cast iron ತವಾದ ತೂಕ ಎಷ್ಟಿರುತ್ತೆ ಮತ್ತು ಇದರ ಅಳತೆ ಎಷ್ಟಿದೆ ಮತ್ತು ಇದರ ಬೆಲೆ ಎಷ್ಟು ಅಂತ ನೋಡ್ಕೊಂಬರೋಣ ಈ ಒಂದು ವಿಡಿಯೋದಲ್ಲಿ. ಮತ್ತು ಈ ಒಂದು ತವಾದಿಂದ ತವಾ ಯೂಸ್ ಮಾಡಿಕೊಂಡು ನಾವು ದೋಸೆನ ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಹಿಟ್ಟನ್ನು ತಯಾರಿಸ್ಕೋಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಳ್ಳೋಣ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈಗಲೇ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ಮೊದಲು ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಒಂದು ಫ್ಲಿಪ್ಕಾರ್ಟಿಂದ ಫ್ಲಿಪ್ಕಾರ್ಟ್ ಆ್ಯಪಿಂದ ಶಾಪಿಂಗ್ ಆ್ಯಪಿಂದ ಈ ಒಂದು ತವನ ತರಿಸ್ಕೊಂಡಿದ್ದೀನಿ. Prestige Dura cast iron tawa ಇದು ತುಂಬಾ ಹೆವಿ ಇದೆ, ತುಂಬಾ ತೂಕ ಇದೆ ಈ ಒಂದು cast iron ತವಾ. ಮತ್ತು ಟ್ರೆಡಿಷ್ನಲ್ ಕುಕ್ಕಿಂಗ್ ರಿಫೈನ್ಡ್ ಅಂತ ಕೊಟ್ಟಿದ್ದಾರೆ. ಮತ್ತು ಇದು pre seasoned for superior cooking ಅಂತ ಹಾಕಿದ್ದಾರೆ ಇದ್ರ ಮೇಲೆ. ಇದು ಸೀಸನ್ ಆಗಿರುತ್ತೆ ಈ ಒಂದು ತವಾ ಅಂತ ಕೊಟ್ಟಿದ್ದಾರೆ. ನೋಡೋಣ ದೋಸೆ ಎಲ್ಲ ಹೇಗೆ ಬರುತ್ತೆ ಅಂತ. ಇದು ದೋಸೆ ತವಾ. ಇದು ಡಯಾಮೀಟರ್ ಬಂದುಬಿಟ್ಟು ತರ್ಟಿ ಸೆಂಟಿಮೀಟರ್ ಇದೆ. ಮತ್ತು ಗ್ಯಾಸ್ ಮತ್ತು ಇಂಡಕ್ಷನ್ ಮೇಲೆ ಸೂಟಬಲ್ ಆಗುತ್ತೆ. ನಾವು ಗ್ಯಾಸ್ ಮೇಲೆ ಮತ್ತು ಇಂಡಕ್ಷನ್ ಸ್ಟವ್ ಮೇಲೆ ಮಾಡ್ಕೋಬೋದು ಅಂತ ಕೊಟ್ಟಿದ್ದಾರೆ. ಇದರ ಬೆನಿಫಿಟ್ಸ್ ಏನೇನು ಅಂತ ಇದ್ರ ಮೇಲೆ ಕೊಟ್ಟಿದ್ದಾರೆ. ರಿಟೈನ್ಸ್ ಫ್ಲೇವರ್ಸ್. ಈ ಒಂದು cast iron ತವಾದಿಂದ ನಾವು ಈ ಒಂದು ದೋಸೆಗಳನ್ನು ಮಾಡಿಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದಾರೆ. ಹಾಗೆ adds iron to your body ಅಂದರೆ ನಮಗೆ ಕಬ್ಬಿಣ ಅಂಶ ನಮ್ಮ ದೇಹಕ್ಕೆ ಬೇಕಾಗುತ್ತೆ, ಮೂಳೆಗಳಿಗೆಲ್ಲ ಸ್ಟ್ರಾಂಗ್ ಆಗೋಕ್ಕೆ ಐರನ್ ಕಂಟೆಂಟ್ಸ್ ಇರಲೇಬೇಕು. ಈ ಒಂದು ತವಾದಿಂದ ಮಾಡಿಕೊಂಡ್ರೆ ನಮ್ಮ ಬಾಡಿಗೆ ಐರನ್ ಕಂಟೆಂಟ್ ಸಿಗುತ್ತೆ ಅಂತ ಹಾಕಿದ್ದಾರೆ. ಕೆಮಿಕಲಿ ಫ್ರೀ, ಕೆಮಿಕಲ್ ಯಾವುದು ನಮ್ಮ ದೇಹಕ್ಕೆ ಸೇರಲ್ಲ. ಹಾಗೆ ನ್ಯಾಚುರಲಿ ನಾನ್ ಸ್ಟಿಕ್ಕಿ. ಇದನ್ನು ಈ ಒಂದು ತವಾದಿಂದ ಮಾಡಿಕೊಂಡ್ರೆ ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡದೇ ಇರೋದ್ರಿಂದ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸುಮಾರು ಇನ್ಸ್ಟ್ರಕ್ಷನ್ಗಳನ್ನ ಈ ಒಂದು ಬಾಕ್ಸ್ ಮೇಲೆ ನೋಡ್ಬೋದು. ಈ ಒಂದು ಕುಕ್ವೇರ್ ಬಂದುಬಿಟ್ಟು ತವಾ ಗ್ಯಾಸ್ ಮತ್ತು ಇಂಡಕ್ಷನ್ ಬೇಸ್ ಆಗಿರುತ್ತೆ. ಗ್ಯಾಸ್ ಮೇಲೆ ಮತ್ತು ಇಂಡಕ್ಷನ್ ಸ್ಟವ್ ಮೇಲೂ ಕೂಡ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಇದು ತುಂಬ ಫ್ಲಾಟ್ ಆಗಿರೋದ್ರಿಂದ ಇಂಡಕ್ಷನ್ ಮೇಲೂ ಮಾಡ್ಕೋಬೋದು. ಮತ್ತು ಲೈಫ್ ಟೈಮ್ ವಾರಂಟಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ. Made with pride in India ಅಂತ ಈ ಒಂದು ಬಾಕ್ಸ್ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಸುಮಾರು ಇನ್ಸ್ಟ್ರಕ್ಷನ್ಗಳು ಕೂಡ ಈ ಒಂದು ಸೈಡಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲ ನೋಡಿಕೊಂಡು ನೀವು ಯೂಸ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ನೀಟಾಗಿ ನೋಡಿಕೊಂಡು ಓದ್ಬಿಟ್ಟು ನಾವು ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನೋಡ್ಕೋಬೇಕು. ಹಾಗೆಯೇ ಈ ಒಂದು ತರ್ಟಿ ಸೆಂಟಿಮೀಟರ್ ಇರುವಂತಹ ಒಂದು ತವಾ ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಎಮ್ ಆರ್ ಪಿ ರೇಟ್ ಇದೆ. ಈ ಒಂದು ತವಾ ನನಗೆ ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿಗೆ ಸಿಕ್ತು. ತುಂಬ ಚೆನ್ನಾಗಿದೆ. ವೆಯ್ಟ್ ಬಂದು ಬಹಳ ತೂಕ ಇದೆ ಅನಿಸ್ತಾ ಇದೆ. ಒಂದು ಕೈಯಲ್ಲಿ ಎತ್ತೋದಕ್ಕಾಗಲ್ಲ, ಅಷ್ಟು ತೂಕ ಇದೆ. ಮತ್ತು ಪ್ಯಾಕೇಜಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಪ್ಯಾಕೇಜಿಂಗು ಕೂಡ ತುಂಬಾ ಚೆನ್ನಾಗಿದೆ. ಬೇರೆ ಕಂಪ್ನಿಗಳು ಹೋಲಿಸ್ಕೊಂಡ್ರೆ ಈ ಒಂದು ಪ್ರೆಸ್ಟೀಜಿಂದ ತರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಯಾಕೇಜಿಂಗ್ ಎಲ್ಲ ಸ್ವಲ್ಪ ಕೂಡ ಡ್ಯಾಮೇಜ್ ಆಗ್ದಂಗೆ ನೀಟಾಗಿ ಬರುತ್ತೆ. ಪ್ಯಾಕೇಜಿಂಗ್ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಪ್ರೆಸ್ಟೀಜಲ್ಲಿ ಈ ಒಂದು ತವಾನ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಪ್ಯಾಕೇಜಿಂಗ್ ಎಲ್ಲ. ತುಂಬಾ ಹೆವಿ ಇದೆ ಫ್ರೆಂಡ್ಸ್. ನೋಡೋಣ ಎಷ್ಟು ವೆಯ್ಟ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಹಾಗೇನೆ ಒಂದು ಮ್ಯಾನ್ಯುಯಲ್ಲು ಕೂಡ ಇದೆ, ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ಲು. ಈ ಒಂದು ಬುಕ್ಕಲ್ಲಿ ಯಾವ ರೀತಿ ನಾವು ಈ ಒಂದು ತವಾನ ಯೂಸ್ ಮಾಡಬೇಕು, ಏನೆಲ್ಲ ಪ್ರಿಕಾಷನ್ ತೊಗೋಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತೆಲ್ಲ ಕೊಟ್ಟಿದ್ದಾರೆ. ನೀಟಾಗಿ ಒಂದು ಸಲ ಓದ್ಕೊಂಡು ನೀವು ಈ ಒಂದು ತವಾನ ಬಳಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಸ್ಟಿಕ್ಕರ್ ಥರ ಇರುತ್ತೆ, ಒಂದು ಮೇಲೆ ಅಂಟಿಸಿರ್ತಾರೆ. ಇದನ್ನು ನೀಟಾಗಿ ರಿಮೂವ್ ಮಾಡಿ. ಒಮ್ಮೆಗೆ ಕೀಳಕ್ಕೆ ಹೋದರೆ ಸ್ವಲ್ಪ ಕಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಮೆಲ್ಲಗೆ ಬಿಡಿಸ್ಕೊಂಡು ನಾವು ತೆಗಿಬೇಕು ಇದನ್ನು. ಆವಾಗ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂತು ಅಂದ್ಬಿಟ್ಟು. ಗಮ್ ಇರುತ್ತೆ ಈ ಒಂದು ಸ್ಟಿಕ್ಕರಲ್ಲಿ. ಇದರ ಇದ್ರ ಮೇಲೆ ಹಾಕಿರ್ತಾರೆ ಏನೇನು ಬೆನಿಫಿಟ್ ಇದೆ, ಮತ್ತು ಈ ಒಂದು cast iron tawa ಯೂಸ್ ಮಾಡೋದ್ರಿಂದ, ಮತ್ತು ಇದು ಸೀಸನ್ ಆಗಿದೆಯಾ ಇಲ್ವಾ ಅಂತ ಎಲ್ಲ ಕೊಟ್ಟಿರ್ತಾರೆ. ಮತ್ತು ಗ್ಯಾಸ್ ಮತ್ತು ಇಂಡಕ್ಷನ್ ಬೇಸ್ ಮೇಲೆ ಯೂಸ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ನೋಡೋಣ. ಮತ್ತು ಇದು ಸ್ವಲ್ಪ ಆಯಿಲಿ ಆಯಿಲಿ ಥರ ಇತ್ತು. ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ, ತುಂಬ ಚೆನ್ನಾಗಿದೆ. ಸರ್ಫೇಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಲ್ಲಿ ಸ್ವಲ್ಪ ಈ ಸೀಸನ್ ಮಾಡಿರೋದ್ರಿಂದ ಸೀಸನ್ ಆಗಿದೆ, ಅಂದರೆ ಇದನ್ನು ಪಳಗಿಸಿದ್ದಾರೆ, ಅದಕ್ಕೋಸ್ಕರ ಈ ರೀತಿ ಕಾಣ್ತಾ ಇದೆ. ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ, ತುಂಬಾ ಚೆನ್ನಾಗಿದೆ. ಹೆವಿ ಇದೆ ಸ್ವಲ್ಪ. ಈ ರೀತಿ ಹೆವಿ ಇದ್ದರೆ ತುಂಬ ಚೆನ್ನಾಗಿ ದೋಸೆಗಳನ್ನ ಮಾಡ್ಕೋಬೋದು, ಈವನ್ನಾಗಿ ಬೇಯುತ್ತೆ. ಮತ್ತು ಐರನ್ ಕಂಟೆಂಟ್ ಬಾಡಿಗೆ ಸಿಗುತ್ತೆ. ತುಂಬಾ ಬೆನಿಫಿಟ್ ಇದೆ ಅಂತ ಕೇಳಿದ್ದೀನಿ, ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ನಾನು ಕೂಡ ಈ ಒಂದು ತವ ಮೊದಲಿಗೆ ಒಂದು ಚಿಕ್ಕ ತವ ತೊಗೊಂಡಿದ್ದೆ, ಕಬ್ಬಿಣದ್ದು ಐರನ್ ತವ. ಆ ಒಂದು ತವನ ಹೇಗೆ ಪಳಗಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಆ ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್ ನನ್ನ ಒಂದು ಚಾನಲಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪ್ಲೀಸ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮತ್ತು ನಾನು ಈ ಒಂದು ತವ ಎಷ್ಟು ತೂಕ ಇದೆ ಅಂತ ನೋಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಈ ಒಂದು ತೂಕದ ಮಿಷಿನನ್ನು ತೊಗೊಂಡಿದ್ದೀನಿ. ನಾನು ಮನೆಯಲ್ಲಿ ಯೂಸ್ ಮಾಡುವಂಥ ಒಂದು ವೆಯ್ಟ್ ಮೆಷಿನ್ ಇದು. ಇದರಲ್ಲೂ ಕೂಡ ತೋರಿಸ್ತಾ ಇದೆ, two point five five milligram ಅಂತ ತೋರಿಸ್ತಾ ಇದೆ. ಈ ತವ ಸ್ವಲ್ಪ ವೆಯ್ಟ್ ಇದೆ ಮತ್ತು ಸ್ಕ್ರ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದು ಕೆಳಗಡೆ ಒಂದು ಪೇಪರ್ ಇತ್ತಲ್ಲ, ಆ ಒಂದು ಪೇಪರನ್ನು ಸಹಾಯದಿಂದ ಈ ಒಂದು ವೆಯ್ಟ್ ಮಿಷಿನ್ ಮೇಲೆ ವೆಯ್ಟ್ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೂ ಕೂಡ ವೆಯ್ಟ್ ತೋರಿಸ್ತಾ ಇದೆ, ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಸುಮಾರು ಎರಡೂವರೆ ಕೆ ಜಿ ಆಗೋಷ್ಟಿದೆ. ಎರಡು ಕೆ ಜಿ ಐನೂರೈವತ್ತು ಗ್ರಾಮ್ ಇದೆ. ತುಂಬಾ ಚೆನ್ನಾಗಿದೆ ಒಂದು ತವ. ಮತ್ತು ಈ ಒಂದು ಸ್ಕೇಲ್ ಕೂಡ ತುಂಬಾ ಯೂಸ್ ಆಗ್ತಿದೆ ಫ್ರೆಂಡ್ಸ್. ಸ್ಕೇಲ್ ತೂಕ ಎಲ್ಲ ಚೆಕ್ ಮಾಡ್ಕೋಬೇಕು ಅಂದರೆ ಈ ಥರ ಸ್ಕೇಲ್ನ ಇಟ್ಕೊಂಡ್ರೆ ನಮ್ಮ ವೆಯ್ಟನ್ನು ಚೆಕ್ ಮಾಡ್ಕೊಳ್ತಾ ಇರ್ಬೋದು. ಇದೇ ರೀತಿ ನಾವು ಬ್ಯಾಟ್ರಿ, ಎರಡು ಚಿಕ್ಕ ಚಿಕ್ಕ ಬ್ಯಾಟ್ರಿಗಳನ್ನ ಯೂಸ್ ಮಾಡಿಕೊಂಡು ನಾವು ತೂಕ ಹಾಕ್ಕೊಳ್ಳೋದಕ್ಕೆ ಈ ಒಂದು ಮನೆಯಲ್ಲಿ ಇಟ್ಕೋಬೋದು. ಸುಮಾರು ಮುನ್ನೂರೈವತ್ತು ರೂಪಾಯಿನೂ ಕೊಟ್ಟಿದೆ ಇದು. ಸುಮಾರು ಮೂರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ. ಮತ್ತು ಈ ಒಂದು ಮ್ಯಾನ್ಯಲಲ್ಲಿ ನಾವೊಂದು ತವನ ಹೇಗೆ ಯೂಸ್ ಮಾಡ್ತೀವಿ, ಹೇಗೆ ಯೂಸ್ ಮಾಡಬೇಕು ಫಸ್ಟ್ ಟೈಮ್, ಮತ್ತು ಇದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಎಲ್ಲ ಕೊಟ್ಟಿದ್ದಾರೆ. ನೀಟಾಗಿ ಒಂದು ಸಲ ಓದ್ಕೊಳ್ಳಿ. ನಾನು ಈ ಒಂದು ತವಾನ ಇದ್ರ ಮೇಲೆ ಹೇಗೆ ಕೊಟ್ಟಿದ್ದಾರೋ ಹಾಗೆಯೇ ಫಸ್ಟ್ ಟೈಮ್ ಯೂಸ್ ಮಾಡ್ತೀನಿ. ನೋಡೋಣ ಇದರಿಂದ ಚೆನ್ನಾಗಿ ದೋಸೆ ಬರುತ್ತಾ ಇಲ್ವಾ ಅಂತ ನೋಡೋಣ. ಹಾಗೆಯೇ ಇದ್ರ ಮೇಲೆ ವಾರ್ನಿಂಗ್ ಕೊಟ್ಟಿದ್ದಾರೆ, do not soak the cookware in water, quickly wash and wipe only ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಸುಮಾರು ಇನ್ಸ್ಟ್ರಕ್ಷನ್ಗಳು ಕೊಟ್ಟಿದ್ದಾರೆ. ಇದು ಸೀಸನ್ ಆಗಿದೆ, ಪ್ರೀ ಸೀಸನ್ ಆಗಿದೆ. ಇದನ್ನು ನೀರಿನಲ್ಲಿ ನಾವು ನೆನೆಸಿ ಇಡಬಾರ್ದು, ಯಾಕಂದರೆ ಇದು cast iron ಐರನ್ ಆಗಿರೋದ್ರಿಂದ ತುಕ್ಕಿಡಿಯುತ್ತೆ, ಅದಕ್ಕೋಸ್ಕರ ನಾವು ನೆನೆಸಿ ಇಡಬಾರ್ದು ಅಂತ ಹೇಳಿದ್ದಾರೆ. ಮತ್ತು ಇದು ತುಂಬಾ ಬಿಸಿ ಇರುತ್ತೆ, ಯೂಸ್ ಮಾಡುವಾಗ ಹುಷಾರು ಅಂತ ಕೊಟ್ಟಿದ್ದಾರೆ. ಹಾಗೆ ಈ ಒಂದು Prestige Dura cast iron tawa use ಮಾಡೋದಕ್ಕೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದರಿಂದ ನಾವು ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಅಡುಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಇದೇ ಥರನೇ ಸುಮಾರು ಪ್ರಾಡಕ್ಟ್ಗಳು ಈ ಒಂದು ಪ್ರೆಸ್ಟೀಜಲ್ಲಿ ಇದೆ. ಫ್ರೈಯಿಂಗ್ ಪ್ಯಾನ್ ಇದೆ, ಗ್ರಿಲ್ ಇದೆ, ಗ್ರಿಲ್ ಪ್ಯಾನ್ ಇದೆ, ದೋಸೆ ತವಾ, ಸುಮಾರು ಒಂದು ಕಡಾಯಿಗಳಂತೆ ಎಲ್ಲ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ ಈ ಒಂದು ಮ್ಯಾನ್ಯಲಲ್ಲಿ. ನಾನು ಈ ಒಂದು ಪರ್ಚೇಸ್ ಮಾಡಿರೋದು ಫ್ಲಿಪ್ಕಾರ್ಟ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿ ವಾರಂಟಿ ಕಾರ್ಡ್ ಅಂದ್ಬಿಟ್ಟು ಸೈನ್ ಆಗಲಿ ಸಿಗ್ನೇಚರ್ ಆಗಲಿ ಯಾವುದೂ ಇಲ್ಲ. ಸೊ ನೋಡೋಣ ಯಾವ ರೀತಿ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೆವೆನ್ ಡೇಸ್ ರೀಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ ಈ ಒಂದು ತವಾಗೆ. ಹಾಗೆ ಇದರದ್ದು ಅಳತೆ ಹೇಗೆ ಎಷ್ಟಿದೆ ಅಂತ ನೋಡೋಣ. ನಾನು ಈ ಒಂದು ಮೆಜರಿಂಗ್ ಟೇಪೆಲ್ಲ, ಬಟ್ಟೆ ಎಲ್ಲ ನಾವು ಸ್ಟಿಚ್ ಮಾಡುವಾಗ ಅಳತೆ ಮಾಡ್ತೀವಲ್ಲ, ಅದೇ ಒಂದು ಟೇಪನ್ನು ಯೂಸ್ ಮಾಡಿಕೊಂಡು ಹೇ ಎಷ್ಟು ಇದರ ಅಳತೆ ಇದೆ ಅಂತ ನೋಡ್ತಾ ಇದ್ದೀನಿ. ತರ್ಟಿ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನೋಡೋಣ, ಸೆಂಟಿಮೀಟ್ರಲ್ಲಿ ಲೆಕ್ಕ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಕರೆಕ್ಟಾಗಿದೆ ತರ್ಟಿ ಸೆಂಟಿಮೀಟರ್. ನೋಡಿ, ಈ ಎಡ್ಜಿಂದ ಆ ಎಡ್ಜ್ವರೆಗೂ ಅಂದರೆ ಪೂರ್ತಿಯಾಗಿ ಹ್ಯಾಂಡಲ್ ಹತ್ರ ಬರುತ್ತೆ ತರ್ಟಿ ಸೆಂಟಿಮೀಟರ್ ಅಂತ ಬರ್ತಾ ಇದೆ. ಕರೆಕ್ಟಾಗಿದೆ ತರ್ಟಿ ಸೆಂಟಿಮೀಟರು. ಎರಡೂ ಸೈಡಿಂದ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ಹ್ಯಾಂಡಲಿಂದ ಇನ್ನೊಂದು ಹ್ಯಾಂಡಲ್ವರೆಗೂ, ಅಂದರೆ ಹ್ಯಾಂಡಲ್ ಸೈಡ್ ನೋಡೋಕೆ ಹೋದರೆ ತರ್ಟಿ ಸೆಂಟಿಮೀಟರ್ ಕರೆಕ್ಟಾಗಿದೆ. ಅದೇ ರೀತಿ ಇನ್ನೊಂದು ಸೈಡಲ್ಲೂ ಕೂಡ ತರ್ಟಿ ಸೆಂಟಿಮೀಟರ್ ಕರೆಕ್ಟಾಗಿ ಬರ್ತಾ ಇದೆ. ತರ್ಟಿ ಸೆಂಟಿಮೀಟರು ಈ ಒಂದು ದೋಸೆ ತವ ಇದೆ. ಹಾಗೆ ಇಂಚಸಲ್ಲಿ ನೋಡೋದಾದರೆ ಹನ್ನೆರಡು ಸೆಂಟಿಮೀಟರ್ಗೆ ಸೊ ಎರಡು ಪಾಯಿಂಟ್ ಮಾತ್ರ ಕಡಿಮೆ ಬರುತ್ತೆ. ಸುಮಾರು ಹನ್ನೊಂದು ಮುಕ್ಕಾಲು ಇಂಚು ಬರುತ್ತೆ ಈ ಒಂದು ತವ. ತುಂಬ ಚೆನ್ನಾಗಿದೆ ನೋಡೋದಕ್ಕೆಲ್ಲ, ಇಂಡಕ್ಷನ್ ಮೇಲೆ ಮತ್ತು ಗ್ಯಾಸ್ ಸ್ಟವ್ ಮೇಲೆ ಆಗುತ್ತೆ ಅಂತ ಹೇಳಿದ್ದಾರೆ. ವೆಯ್ಟು ಕೂಡ ಎರಡೂವರೆ ಕೆ ಜಿ ಮೇಲೆ ಅಷ್ಟಿದೆ. ನಾನು ಈ ಒಂದು ತವ ಮೇಲೆ ದೋಸೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅಕ್ಕಿ, ಉದ್ದಿನಬೇಳೆ ಮತ್ತು ಅವಲಕ್ಕಿನೆಲ್ಲ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಅಕ್ಕಿ ಮತ್ತು ಉದ್ದಿನಬೇಳೆನೇ ಈ ರೀತಿ ಸುಮಾರು ಒಂದು ಆರರಿಂದ ಏಳು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದು ನೈಟ್ ಶೂಟ್ ಮಾಡಿರೋಂಥ ವೀಡಿಯೋ ಫ್ರೆಂಡ್ಸ್.
ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. ಅಕ್ಕಿ ಎರಡು ಗ್ಲಾಸ್ ಆಗುವಷ್ಟು ಮತ್ತು ಉದ್ದಿನಬೇಳೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಅಕ್ಕಿ ಮತ್ತು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೆನೆಸಿಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ದೋಸೆಗಳು ಬೆಳ್ಳಗೆ. ಹಾಗೆಯೇ ಒಂದು ಕಾಲು ಗ್ಲಾಸ್ ಆಗುವಷ್ಟು ಅವಲಕ್ಕಿ, ಹಾಗೆಯೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ. ಇದು ತುಂಬ ಚೆನ್ನಾಗಿ ನೆಂದಿದೆ, ನೋಡ್ತಾ ಇದ್ರಲ್ಲ. ಹಾಗೆಯೇ ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕ ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಅವಲಕ್ಕಿ ಎಲ್ಲ ಚೆನ್ನಾಗಿ ನೆನ್ ತೊಳೆದಿದ್ದಾದಮೇಲೆ ಈ ರೀತಿ ನೆನೆಸಿಟ್ಕೋಬೇಕು. ಇವೆರಡೂ ಚೆನ್ನಾಗಿ ನೆಂದಿದ್ದಾವೆ. ಸುಮಾರು ಒಂದು ಏಳು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನಾಳೆ ಈ ಒಂದು ದೋಸೆಗಳನ್ನ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ನೈಟ್ ರುಬ್ಬಿಟ್ಕೊಳ್ಳೋಕ್ಕೆ ತೋರಿಸ್ತಾ ಇದ್ದೀನಿ. ನೀರನ್ನೆಲ್ಲ ಬಸ್ದುಬಿಟ್ಟು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಕೊಂಡು ನೆಕ್ಸ್ಟ್ ಮಾರ್ನಿಂಗು ದೋಸೆ ಮಾಡ್ಕೊಳ್ಬೋದು. ಹಾಗೆಯೇ ಈ ಒಂದು ತವನ ಹೇಗೆ ಕ್ಲೀನ್ ಮಾಡಿಕೊಂಡು ಯಾವ ರೀತಿ ವಾಶ್ ಮಾಡಿಕೊಂಡು ನಾವು ಈ ಒಂದು ದೋಸೆನ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಮೊದಲು ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.